ಗುರುರಾಘವೇಂದ್ರಾಯ ನಮಃ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಮಂಗಳವಾರ ದಿನದಂದು ನಿನ್ನನ್ನು ಪೂಜಿಪೆ ದೇವಿ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ನಿನ್ನ ಮುಖವ ತೋರಲೆಂದು ನೀನು ಬಾರಮ್ಮ ದೇವಿ, ತಾಯೇ ಬಾರಮ್ಮ, ಅಂಬೆ ನೀನು ಬಾರಮ್ಮ ದೇವಿ, ಲಕ್ಷ್ಮೀ ಬಾರಮ್ಮ, ಮಹಾಲಕ್ಷ್ಮೀ ಬಾರಮ್ಮ. ಗೌರಿಯ ಹಂಗೆ ಗಂಗೆಯ ಹಂಗೆ ನೀ ಬರುವ ದಾರಿಯ ನೋಡುತ್ತಲಿರುವೆ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ನಿನ್ನ ದರ್ಶನಕ್ಕೆ ನಾ ಕಾಯುತ್ತಿರುವೆ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ. ಎಲ್ಲಮ್ಮ ತಾಯಿಯಾಗಿ ಧರೆಯಲ್ಲಿ ನೆಲೆಸಿರುವೆ. ಲಕ್ಷ್ಮಿಯ ಅವತಾರ ಎಷ್ಟೊಂದು ವಿಧವೆಂದು ಎಲ್ಲರೂ ಬಲ್ಲರು. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ನೀ ಒಲಿದರೆ ನಮಗೆ ಅಮೃತವನುಂಡಂತೆ, ನೀ ಒಲಿದರೆ ನಮಗೆ ಅಮೃತವನುಂಡಂತೆ. ಎಲ್ಲರ ಬಾಳಲ್ಲಿ ಬೆಳಕಾಗಿ ಬಾರಮ್ಮ, ಎಲ್ಲರ ಬಾಳಲ್ಲಿ ಬೆಳಕಾಗಿ ಬಾರಮ್ಮ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ. ಶ್ರೀ ಹರಿಹರನ ವಿಷ್ಣು ಪತ್ನಿಯೇ ನೀ, ಎಲ್ಲರಿಗೂ ನೀ ಬಂದು ದಯೆ ತೋರುತ್ತಾಯೆ. ಲಕ್ಷ್ಮೀ ನೀ ವಿಷ್ಣುವಿನ ಪತ್ನಿಯೇ, ಅರ್ಧಾಂಗಿ ದೇವಿ, ನೀ ಬಂದು ನೆಲಸಮ್ಮ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ನಿನ್ನನ್ನು ಪೂಜಿಪೆ, ನಿನ್ನನ್ನು ನೆನೆದಿರುವೆ, ನಿನ್ನನ್ನು ಪೂಜಿಸಿ ನಿನ್ನನ್ನು ನೆನೆದಿರುವೆ. ನೀ ಬಂದು ಕಾಯಮ್ಮ ನಮ್ಮ ಮನೆಗೆ, ನೀ ಬಂದು ಕಾಯಮ್ಮ ನಮ್ಮ ಮನೆಗೆ. ಅಂಬೆಯು ನೀನೇ, ತಾಯಿಯು ನೀನೇ, ಧನವು ನೀನೇ, ಧೈರ್ಯವು ನೀನೇ, ಎಲ್ಲವೂ ನೀನೇ ಬಾರಮ್ಮ ತಾಯೇ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ಭಕ್ತರ ಮನದೊಳಗೆ, ಭಕ್ತರ ಮನದೊಳಗೆ ನೀ ನೆಲಸಿ ತಾಯೇ, ಅಂಧಕಾರವ ಓಡಿಸಿ ಸನ್ಮಾರ್ಗವ ತೋರಿಸು, ಅಂಧಕಾರವ ಓಡಿಸಿ ಸನ್ಮಾರ್ಗವ ತೋರಿಸು. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ನಿನ್ನ ನೆನೆದರೆ ಏನೋ ಹರುಷವು, ನಿನ್ನ ನೆನೆದರೆ ಏನೋ ಹರುಷವು, ಮನದಲ್ಲೇನೋ ಉಲ್ಲಾಸವು, ಮನದಲ್ಲೇನೋ ಉಲ್ಲಾಸವು. ತಾಯೇ ಕಾಣೆನು ನಿನ್ನ ಮುಖವ ನಾ ನೋಡಿದರೆ, ತಾಯೇ ಕಾಣೆನು ನಿನ್ನ ಮುಖವ ನಾ ನೋಡಿದರೆ, ನೋಡಬೇಕೆನ್ನುವ ಆಸೆ ಇನ್ನೂ ಹೆಚ್ಚುತಿಹುದು. ತಾಯೇ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ಬಡವರ ಮನೆಯೆಂದು ನೀ, ಬಡವರ ಮನೆಯೆಂದು ಬಗ್ಗಿ ನೋಡುವೆಯಂತೆ, ಅವರ ಪೂಜೆಗೆ ನೀ ಒಲಿದು ಬರುವಂತೆ, ನೀ ಅವರ ಪೂಜೆಗೆ ನೀ ಒಲಿದು ಬರುವೆಯಂತೆ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ನಿನ್ನ ನೆನೆವರು ಧರೆಯೊಳು ಎಲ್ಲರೂ, ನಿನ್ನ ನೆನೆವರು ಧರೆಯಲಿ ಎಲ್ಲರೂ, ನಿನ್ನ ನೆನೆಯದ ನರರು ಉಂಟೆ, ನಿನ್ನ ನೆನೆಯದ ನರರು ಉಂಟೆ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ.